ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದಿಂದ ಪೊಲೀಸ್ ಇಲಾಖೆಯಿಂದ ಬಂದಂತ ಒಂದು ಹೊಸ ಮಾಹಿತಿ ಆಗಿದೆ. ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ಹೊಸ ನೇಮಕಾತಿಯನ್ನು ಅಧಿಸೂಚನೆ ಬಿಡುಗಡೆ ಮಾಡಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ಟೋಟಲ್ ಎಷ್ಟು ಹುದ್ದೆ ಖಾಲಿವೆ ಮತ್ತೆ ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಶನ್ ಏನಾಗಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾವಾಗ ಡೇಟ್ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಆಮೇಲೆ ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತದೆ. ಓಕೆ, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಏನು ಮಾಹಿತಿ ಬಂದಿಲ್ಲ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಮಾಹಿತಿ ಕೊಟ್ಟಿದ್ದಾರೆ. ಇದು ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆ ನೇಮಕಾತಿಯಾಗಿದೆ. ಕರ್ನಾಟಕ ಪೊಲೀಸ್ ಅಂತ ಕೊಡ್ತಾರೆ, Karnataka state police K S P ಅಂತ. ಇದು ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎರಡ್ ಸಾವಿರದ ಒಂದೂರ ಅರವತ್ತೈದು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಬಂದು ಕರ್ನಾಟಕ ಆಗಿರುತ್ತದೆ. ಹುದ್ದೆಗಳ ಹೆಸರು ಸ್ಪೆಷಲ್ ಆರ್ ಪಿ ಸಿ ಹುದ್ದೆಗಳಾಗಿವೆ ಹಾಗೂ as per K S R P salary ಆ ರೀತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಬಟಾಲಿಯನ್ದಲ್ಲಿ ಎಷ್ಟು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ ಅವರು. Special R P C male residential Kerala vacancy ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಬಟಾಲಿಯನ್ ಹೆಸರಾಗಿದೆ, ನೋಡ್ಕೋಬಹುದು ತಾವು. ಬೆಂಗಳೂರಲ್ಲಿ ನೂರ ನಲವತ್ತೊಂಬತ್ತಿದೆ, ಬೆಳಗಾವಿಯಲ್ಲಿ ನೂರ ಎಪ್ಪತ್ತೈದು, ಮತ್ತೆ ಬೆಂಗಳೂರಲ್ಲಿ ನೂರ ಹತ್ತು, ಮತ್ತೆ ಬೆಂಗಳೂರಲ್ಲಿ ನೂರ ನಲವತ್ತೊಂದು, ಮೈಸೂರಲ್ಲಿ ನೂರ ಐವತ್ತೊಂಬತ್ತು, ಮಂಗಳೂರಲ್ಲಿ ಎರಡ್ನೂರ ಐವತ್ನಾಲ್ಕು, ಶಿವಮೊಗ್ಗದಲ್ಲಿ ಒಂದೂರ ನಲವತ್ತಾರು, ಬೆಂಗಳೂರಲ್ಲಿ ಎಪ್ಪತ್ತೇಳು, ಶಿಗ್ಗಾವಿಯಲ್ಲಿ ಹನ್ನೊಂದು, ಆಮೇಲೆ ಹಾಸನದಲ್ಲಿ ನೂರ ಎರಡು, ತುಮಕೂರಲ್ಲಿ ನೂರ ಎರಡು. ಈ ರೀತಿ ಟೋಟಲ್ ಆಗಿ ಹದಿನಾಲ್ಕು ನೂರ ಇಪ್ಪತ್ತಾರು ಪೋಸ್ಟ್ಗಳಿವೆ. ಆಮೇಲೆ ಆರ್ ಪಿ ಸಿದಲ್ಲಿ ಫಿಮೇಲ್ ಹುದ್ದೆಗಳು ಬಂದಿತ್ತು. ಬೆಳಗಾವಿ ಬಟಾಲಿಯನ್ದಲ್ಲಿ ಹದಿನೈದು ಹುದ್ದೆ ಖಾಲಿವೆ, ಶಿವಮೊಗ್ಗ ಸಾರಿ ಬೆಂಗಳೂರಲ್ಲಿ ಮೂವತ್ತೊಂದು, ಮೈಸೂರಲ್ಲಿ ಇಪ್ಪತ್ತೆಂಟು, ಇಲ್ಲಿ ಎಪ್ಪತ್ತೆಂಟು ಹುದ್ದೆ ಖಾಲಿವೆ. ಆಮೇಲೆ ಆರ್ ಪಿ ಸಿದಲ್ಲಿ ಮೇಲ್ ಹುದ್ದೆಗಳು ಇವು ಕಲ್ಯಾಣ ಕರ್ನಾಟಕದ ಹುದ್ದೆಗಳಾಗಿವೆ. ಬೆಂಗಳೂರಲ್ಲಿ ನಲವತ್ನಾಲ್ಕು ಇವೆ, ಬೆಂಗಳೂರು ನಲವತ್ನಾಲ್ಕು ನಲವತ್ಮೂರು, ಮತ್ತೆ ಬೆಂಗಳೂರು ನಾಲ್ಕನೇ ಬಟಾಲಿಯನ್ದಲ್ಲಿ ನಲವತ್ನಾಲ್ಕು, ಕಲಬುರಗಿಯಲ್ಲಿ ಎರಡ್ನೂರ ಎರಡು ಖಾಲಿ ಇವೆ. ಆಮೇಲೆ ಬೆಂಗಳೂರು ಒಂಬತ್ತನೇ ಬಟಾಲಿಯನ್ದಲ್ಲಿ ಮೂವತ್ತೊಂಬತ್ತು ಹುದ್ದೆ ಖಾಲಿ ಇವೆ. ಇಲ್ಲಿ ಟೋಟಲ್ ಆಗಿ ಮುನ್ನೂರ ಎಪ್ಪತ್ತೆರಡು ಹುದ್ದೆ ಖಾಲಿ ಇವೆ. ಆಮೇಲೆ ಆ, ಇದು ಸ್ಪೆಷಲ್ ಆರ್ ಪಿ ಸಿ ಫಿಮೇಲ್ಗಳಿವೆ. ಇಲ್ಲಿ ಬೆಂಗಳೂರಲ್ಲಿ ಹನ್ನೆರಡು, ಕಲಬುರಗಿಯಲ್ಲಿ ಅರವತ್ತೊಂದು, ಟೋಟಲ್ ಆಗಿ ಎಪ್ಪತ್ಮೂರು ಹುದ್ದೆ ಖಾಲಿ ಇವೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥ ಇದು ಪೋಸ್ಟ್ ಕೊಟ್ಟಿದ್ದಾರೆ. ಇದು ಎರಡ್ನೂರ ಇಪ್ಪತ್ತು ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಅಥವಾ ಪಿ ಯು ಸಿ ಪಾಸ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ವಯೋಮಿತಿ ನೋಡಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಕ್ಯಾಟಗರಿ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ. ಯಾವುದೇ ರೀತಿ ಫೀಸ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಅವರ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇದೆ ಅಂದ್ರೆ, ಮೊದಲನೇದಾಗಿ ರಿಟನ್ ಎಕ್ಸಾಮ್ ಇರ್ತವೆ, ಎಂಜೋ ಟೆಸ್ಟ್ ಇರ್ತದೆ, ಫಿಸಿಕಲ್ ಟೆಸ್ಟ್ ಮತ್ತು ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಡೇಟ್ ಇನ್ನೂ ಯಾವುದೇ ರೀತಿ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಅಂತ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಆಫೀಸ್ ಮೇನ್ ವೆಬ್ಸೈಟ್ ಆಗಿದೆ. ಇದು ಅಪ್ಲೈ ಮಾಡೋಕೆ ಲಿಂಕ್ ಆಗಿದೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೇನ್ ವೆಬ್ಸೈಟ್ ಆಗಿದೆ. ಅವರಿಗೆ ಯಾವ ರೀತಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಮೊದಲನೇದಾಗಿ.
ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ಅಂತ ಕೊಟ್ಟಿದ್ದಾರೆ. ಅಪರ ಪೊಲೀಸ್ ಮಹಾನಿರ್ದೇಶಕ ಕಚೇರಿ ಅಂತ ಕೊಟ್ಟಿದ್ದಾರೆ. ಇದು ಪ್ರಕಟ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ಏನೇನು ಮಾಹಿತಿ ನೋಡ್ಕೋಬಹುದು ತಾವು. K S R P S T special K S R P S T ಅಂತ ಕೊಟ್ಟಿದ್ದಾರೆ. ಇದೊಂದು ಪಿ ಡಿ ಎಫ್ ಆಗಿದೆ. ಆಮೇಲೆ ಸೆಕೆಂಡ್ ಇಲ್ಲಿ ಹುದ್ದೆಗಳ ವಿವರಣೆ ಮಾಡಿದ್ದಾರೆ. ಅಂದ್ರೆ ಅನುಬಂಧ ಏನಲ್ಲಿ ಕೊಟ್ಟಿದ್ದಾರೆ. ಸ್ಪೆಷಲ್ ಆಫೀಸಲ್ಲಿ ಇರ್ತಕ್ಕಂಥ ಹುದ್ದೆಗಳು ಟೋಟಲ್ ಆಗಿ ಹದಿನಾಲ್ಕು ನೂರ ಇಪ್ಪತ್ತಾರು ಇವೆ. ಅದರಲ್ಲಿ ಸಾಮಾನ್ಯದವರಿಗೆ ಹದಿಮೂರು ನೂರ ತೊಂಬತ್ತೆಂಟು ಇವೆ, ಕ್ರೀಡಾಪಟುಗಳಿಗೆ ಇಪ್ಪತ್ತೆಂಟು ಹುದ್ದೆ ಖಾಲಿವೆ. ಅದೇ ರೀತಿ ಸ್ಪೆಷಲ್ ಆಫೀಸ್ ಮಹಿಳೆಯರಿಗೆ ಹದಿನೈದು ಹುದ್ದೆ ಖಾಲಿ ಟೋಟಲ್ ಆಗಿ. ಅದರಲ್ಲಿ ಹದಿನಾಲ್ಕು ನೂರ ಎಪ್ಪತ್ತು ಜನರಲ್ ಇವೆ, ಮೂವತ್ತು ಸ್ಪೋರ್ಟ್ಸ್ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಮತ್ತು ಬಿ ಅನುಬಂಧ ಬಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಹುದ್ದೆಗಳು ಮುನ್ನೂರ ಎಪ್ಪತ್ತೆರಡು ಇವೆ, ಸಾಮಾನ್ಯದವರಿಗೆ ಮುನ್ನೂರ ಅರವತ್ನಾಲ್ಕು, ಆಮೇಲೆ ಇದು ಕ್ರೀಡಾಪಟುಗಳಿಗೆ ಎಂಟು ಹುದ್ದೆ. ಇವು ಕಲ್ಯಾಣ ಕರ್ನಾಟಕ ಹುದ್ದೆಗಳಾಗಿವೆ. ಆಮೇಲೆ ಸ್ಪೆಷಲ್ ಆಫೀಸ್ ಮಹಿಳೆಯರಿಗೆ ಕಲ್ಯಾಣ ಕರ್ನಾಟಕದವರಿಗೆ ನಾಲ್ಕುನೂರ ನಲವತ್ತೈದು ಇವೆ, ಸಾಮಾನ್ಯದವರಿಗೆ ನಾಲ್ಕುನೂರ ಮೂವತ್ತಾರು, ಕ್ರೀಡಾಪಟುಗಳಿಗೆ ಒಂಬತ್ತು ಹುದ್ದೆಗಳಿವೆ. ಅನುಬಂಧ ಸಿ ಕೊಟ್ಟಿದ್ದಾರೆ. ಇದು ಭಾರತೀಯ ಮೀಸಲು ಪಡೆ ಇರ್ತಕ್ಕಂಥ ಹುದ್ದೆಗಳು ಎರಡ್ ನೂರ ಇಪ್ಪತ್ತು, ಸಾಮಾನ್ಯದವರಿಗೆ ಎರಡ್ನೂರ ಹದಿನಾರು, ಕ್ರೀಡಾಪಟುಗಳಿಗೆ ನಾಲ್ಕು ಹುದ್ದೆ ಖಾಲಿ ಇದೆ. ಇಷ್ಟು ಇನ್ಫಾರ್ಮೇಶನ್ ಆಗಿದೆ. ಇನ್ನೂ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿಲ್ಲ ಹಾಗೂ ಅಪ್ಲಿಕೇಶನ್ ಕೂಡ ಕೊಟ್ಟವರು ಯಾವುದೇ ಡೇಟ್ ಅನ್ನು ಕೊಟ್ಟಿಲ್ಲ. ಡೇಟ್ ಸ್ಟಾರ್ಟ್ ಆದ ನಂತರ ತಾವು ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೇನ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ಲಿಂಕ್ ಅನ್ನು ಕೊಡ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂತ ಬರ್ತೇನೆ, ನಮಗೆ ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ವಿಡಿಯೋ ನೋಡೋಕೆ ತುಂಬಾ ಧನ್ಯವಾದಗಳು. Thanks for watching. Jai Hind.